ಮನೆಯಲ್ಲಿ ಯಾವಾಗಲೂ ಜಗಳ ಆಗ್ತಾನೆ ಇರುತ್ತಾ? ಒಳ್ಳೆ ಸಂದರ್ಭಗಳಲ್ಲಿ, ಹಬ್ಬಗಳಲ್ಲಿ ಅಥವಾ ಇವತ್ತೇನೋ ವಿಶೇಷ ದಿನ ಅಂದರೆ ಸಾಕು, ಒಬ್ರೊಬ್ರು ಒಂದೊಂದು ರೀತಿ ವಿಚಿತ್ರವಾಗಿ ಆಡಿ ಯಾವಾಗಲೂ ಕಲಹಗಳು, ಮನಸ್ತಾಪ, ಬೇಜಾರು ಅಥವಾ ಎಲ್ಲ ಸರಿಯಾಗಿದ್ದು ಸಡನ್ನಾಗಿ ಏನೋ ಒಂದು ವಿಚಿತ್ರವಾದ ವೈಬ್ಸ್ ಬಂದು ಎಲ್ಲರೂ ಕಿತ್ತಾಡಕ್ಕೆ ಶುರು ಮಾಡ್ತಾರ. ಯಾಕೀಗೆ ಯಾವಾಗಲೂ ಮನೇಲಿ ಜಗಳ ಆಗ್ತಾನೆ ಇರುತ್ತೆ, ಕಂಟ್ರೋಲ್ ಮಾಡಕ್ ಆಗ್ತಾನೆ ಇಲ್ಲ? ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ಸಲಹೆಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಮನೆಯಲ್ಲಿ ಆಗಾಗ್ಗೆ ಜಗಳ, ಕಲಹ, ಬೇಜಾರು, ಮನಸ್ತಾಪ, ಸಡನ್ನಾಗಿ ಯಾರೋ ಟ್ರಿಗರ್ ಆಗ್ಬಿಡೋದು, ರೇಸ್ ಆಗೋದು, ಜೋರ್ ಜೋರಾಗಿ ಕಿರ್ಚಾಡೋದು, ಕೈಯಲ್ಲಿ ಸಿಕ್ಕಿದ್ದನ್ನು ಬಿಸಾಕೋದು, ಹೊಡೆದಾಕೋದು, ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋದು, ಸತ್ತೇ ಹೋಗ್ಬಿಡ್ತೀನಿ ಜಗಳದಲ್ಲಿ ಅನ್ಸೋದು, ನಾನು ಇನ್ನು ನಿನ್ನ ಮಾತಾಡ್ಸೋದೇ ಇಲ್ಲ ಅನ್ನೋದು, ಒಟ್ಟಿನಲ್ಲಿ ಎವ್ರಿಥಿಂಗ್ ಅಂಡರ್ the ಸನ್ ಅಂತೀವಲ್ಲ, ಎಲ್ಲ ಯಾವುದಾದ್ರೂ ಒಂದು ವಿಚಾರಕ್ಕೆ ಪ್ರಚೋದನೆಗೆ ಒಳಗಾಗೋದು ಆಗಾಗ್ಗೆ ಆಗ್ತಾ ಇದ್ರೆ ಏನೋ ಬಿಡು ಕೋಪ ಜಾಸ್ತಿ ಮನೇಲಿರೋರ್ಗೆ ಅಂತ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಈ ಒಂದು ಸಂಗತಿಗಳು ತುಂಬ ಡೀಪಾಗಿ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ಒಂದಾದರೆ, ಮನೇಲಿರೋ ಮಕ್ಕಳುಗಳಿಗೆ, ಮನೇಲಿರೋ ಎನರ್ಜಿಗೆ ಅಥವಾ ನೀವು ಅಟ್ರಾಕ್ಟ್ ಮಾಡಬೇಕಾಗಿರೋ ಗುಡ್ ವೈಬ್ಸ್ ಅಥವಾ ಗುಡ್ ಎನರ್ಜಿಗೆ ಎಲ್ಲದಕ್ಕೂ ಇದೊಂದು ಅಡೆತಡೆ ಆಗೋಗುತ್ತೆ. ಸೊ ಎಷ್ಟೋ ಸಾರಿ ನಾವು ವಾಸ್ತು ಬಗ್ಗೆ ತುಂಬ ತಲೆ ಕೆಡಿಸ್ಕೋತೀವಿ, ಅಥವಾ ನಮ್ಗೆ ಇವಾಗ ಏನು ನಡೀತಾ ಇದೆ ಗ್ರಹಗತಿಗಳಲ್ಲಿ ತಲೆ ಕೆಡಿಸ್ಕೋತೀವಿ. ಬಟ್ ನಮ್ಮ ನೆಗೆಟಿವಿಟಿ ನಾವು ಆಗಾಗ್ಗೆ ಜಗಳ ಮಾಡಿ ಕಿರ್ಚಾಡಿ ಬೇಜಾರು ಮಾಡ್ಕೊಂಡು ಮನಸ್ತಾಪ ಮಾಡ್ಕೊಳ್ಳೋದ್ರಿಂದನೇ ಮ್ಯಾಕ್ಸಿಮಮ್ ಆಗ್ತಾ ಇದೆ ಅನ್ನೋದನ್ನ ಒಪ್ಕೊಳ್ಳೋಕ್ಕೆ ನಾವು ರೆಡಿ ಇರೋಲ್ಲ. So unfortunate. S, ಪ್ರಮುಖ ಕಾರಣಗಳಲ್ಲಿ ನಾನು ಹೇಳಿದಾಗೆ ಮನೇಲಿ ತುಂಬ ಜಗಳ ಆಗ್ತಾ ಇದ್ರೆ ವಾಸ್ತು ಬಗ್ಗೆ ತಲೆ ಕೆಡಿಸ್ಕೋತೀವಿ, ಗ್ರಹಗತಿಗಳ ಬಗ್ಗೆ ತಲೆ ಕೆಡಿಸ್ಕೋತೀವಿ, ಮನೆ ದೇವ್ರದ್ದು ಏನಾದರೂ ಇಶ್ಯೂ ಇದೆಯಾ ಅಂತ ಯೋಚನೆ ಮಾಡ್ತೀವಿ, ಕೆಟ್ಟ ಕಣ್ಣಿದೆಯಾ ಅಂತ ಹೇಳ್ತೀವಿ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರಾ ಅಂತ ಯೋಚನೆ ಮಾಡ್ತೀವಿ, ಅಥವಾ ಯಾವ್ದಾದ್ರು ಕೆಟ್ಟ ಶಕ್ತಿ ಬಂದು ಆವರಿಸಿದ್ಯಾ ಅಂತ ಅನ್ಕೊಳ್ತೀವಿ, ಅಥವಾ ಮತ್ತೊಂದು ಇನ್ನೊಂದು ಹಾಗೆ ಹೀಗೆ ಏನೇನೋ ಯೋಚನೆ ಮಾಡ್ತೀವಿ. ಇದ್ಯಾವುದು ಕಾರಣ ಇರ್ಲಿಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮಗೆ ಶಾಕ್ ಆಗಬಹುದು, ಈ ಕಾರಣಗಳು ಏನು ಯೂಶಲಿ ಮೇಜರ್ ಅನ್ಸುತ್ತೋ ಅದನ್ನು ಬಿಟ್ಟು ನಾನಿವತ್ತು 8 ಬೇರೆ ಕಾರಣಗಳು ಹೇಳ್ತೀನಿ. ನೀವು ಪ್ರಾಬ್ಲಿ ಇದನ್ನು ಯೋಚನೆನೂ ಮಾಡಲಿಕ್ಕಿಲ್ಲ. ಆದರೆ ನಾನು ಆಗಲೇ ಹೇಳಿದ್ದ ಆ ಹ್ಯೂಜ್ ನೆಗೆಟಿವಿಟಿಗಿಂತ ಹೆಚ್ಚು ಈ 8 ನಮಗೆ ಸಿಂಪಲ್ ಅನ್ಸೋ ಕಾರಣಗಳು ಮನೆಯಲ್ಲಿ ವಿಪರೀತ ಕಲಹಗಳನ್ನು ತರ್ತಾ ಇರುತ್ತೆ. ನನ್ನ ಎಷ್ಟೋ ವರ್ಷದ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿರೋ ಅನುಭವದಲ್ಲಿ ಎಷ್ಟೋ ಜನ ಕ್ಲೈಂಟ್ಸ್ಗಳಿಗೆ, ಪೇಷಂಟ್ಗಳಿಗೆ ಈ 8 ಆಸ್ಪೆಕ್ಟ್ಸ್ಗಳನ್ನು ಫಸ್ಟು ನಿಯಂತ್ರಣ ತಗೊಳ್ಳಿ ಹಿಂದೆನೆ ಎಷ್ಟೋ ಒಂದು ಪಾಸಿಟಿವಿಟಿ, ಚೇಂಜು, ಶಿಫ್ಟು, ಆರೋಗ್ಯದಲ್ಲಿ ಬದಲಾವಣೆ, ಮಕ್ಕಳ ಮನಸ್ಥಿತಿಯಲ್ಲಿ ಇಂಪ್ರೂವ್ಮೆಂಟನ್ನು ನಾನು ಕಣ್ಣಾರೆ ನೋಡಿದ್ದೀನಿ. ಸೊ ದಯವಿಟ್ಟು ಇಮಿಡಿಯೇಟಾಗಿ ಒಂದು ಪೆನ್ನು ಪೇಪರ್ ತಗೊಳ್ಳಿ, ನಾ ಹೇಳೋದನ್ನು ಲಿಸ್ಟ್ ಮಾಡಿ 8 ಕಾರಣಗಳನ್ನು, ಆ ಕಾರಣಗಳಲ್ಲಿ ನಿಮ್ಮಲ್ಲಿ ಯಾವ ಕಾರಣಗಳಿದೆ ಅಂತ ಟಿಕ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಇಮಿಡಿಯೇಟಾಗಿ ವರ್ಕ್ ಮಾಡೋಕ್ಕೆ ಶುರು ಮಾಡಿ. ಯಾಕಂದರೆ ನಮ್ಮ ಮನೆಯಲ್ಲಿ ಮನಸ್ಥಿತಿಗಳಲ್ಲಿ ಒಬ್ಬೊಬ್ಬ ಫ್ಯಾಮಿಲಿ ಮೆಂಬರಲ್ಲಿ ಮನಸ್ಥಿತಿ ಪಾಸಿಟಿವ್ ಆಗಿ ಚೇಂಜ್ ಆದರೆ, ಇಂಪ್ರೂವ್ ಆದರೆ ಕಾನ್ಷಿಯಸ್ನೆಸ್ ಲೆವೆಲ್ಲು, ನೀವು ಊಹೆ ಕೂಡ ಮಾಡೋಕ್ಕಾಗದೇ ಇರೋಷ್ಟು ಒಳಿತು ನಿಮ್ಮ ಜೀವನದಲ್ಲಿ ಆಗಕ್ಕೆ ಆಟೋಮೆಟಿಕ್ಕಾಗಿ ಶುರುವಾಗೋಗುತ್ತೆ. ಸೊ ಮೊದಲು 8 ಫ್ಯಾಕ್ಟರ್ಸ್ ಹೇಳ್ತೀನಿ, ಆಮೇಲೆ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳ್ತೀನಿ. ಮೊದಲನೇದು ಸ್ಟ್ರೆಸ್, ಎರಡನೇದು ಅನ್ರಿಸಾಲ್ವ್ಡ್ ಪಾಸ್ಟ್ ಇಶ್ಯೂಸ್, ಮೂರನೇದು ಈಗೋ, ನಾಲ್ಕನೇದು ವಾಂಟಿಂಗ್ ರೆಸ್ಪೆಕ್ಟ್, ಐದನೇದು ವಾಂಟಿಂಗ್ ಲವ್, ಆರನೇದು ಸಕ್ಕಿಂಗ್ ಎನರ್ಜಿ, ಏಳನೇದು ಪಾಸಿಂಗ್ the frustration and ಎಂಟನೇದು stuck previous energy in the house. Yes, ಇದರಲ್ಲಿ ಸುಮಾರು ನಿಮ್ಗೆ ಅರ್ಥ ಆಗದೆ ಇರಬಹುದು, ಅದರಿಂದ ಒಂದೊಂದಾಗಿ ನೋಡೋಣ ಬನ್ನಿ. ಸ್ಟ್ರೆಸ್ಸನ್ನು ಕೇವಲ ನನಗೆ ಹೆಡ್ಡೇಕ್ ಕೊಡುತ್ತೆ ಅಥವಾ ಮೇಡಮ್ ಹೇಳಿರೋದ್ರಿಂದ ಸ್ಟ್ರೆಸ್ಸಿಂದ ಕಾಯಿಲೆನೂ ಬರುತ್ತೆ ಅಂತ ಅಷ್ಟಕ್ಕೆ ಅರ್ಥ ಮಾಡ್ಕೊಳ್ತಾ ಇದ್ರೆ ನೀವು ಇದನ್ನು ಪೂರ್ತಿಯಾಗಿ ತಿಳ್ಕೊಂಡೇ ಇಲ್ಲ ಅಂತ ಅರ್ಥ. ಯಾಕೆಂದರೆ ನಮಗೆ ಇರೋ ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡೋಕ್ಕೆ ಬರದೇ ಇದ್ದಾಗ, ಅದನ್ನು ರಿಲೀಸ್ ಮಾಡೋಕ್ಕೆ ಗೊತ್ತಾಗದೇ ಇದ್ದಾಗ, ಅಷ್ಟು ಮೆಚುರಿಟಿನೇ ನಮ್ಮಲ್ಲಿ ಇಲ್ಲ ಅಂತ ಹೇಳಿದಾಗ ಆ ಸ್ಟ್ರೆಸ್ಸನ್ನು ನನ್ನ ಸಿಸ್ಟಮ್ ವಾಂತಿ ಮಾಡಬೇಕು, ಆಚೆ ಹಾಕಬೇಕು ಅಂತ ತುಂಬ ಡೆಸ್ಪ್ರೇಟ್ ಆಗಿರುತ್ತೆ. ಹೇಗೆ ವಿಪರೀತ ಪಿಂಪಲ್ ಬಂದಾಗ ಅಯ್ಯೋ ಟಾಕ್ಸಿನ್ ಜಾಸ್ತಿ ಆಗೋಗಿದೆ ಬಾಡಿಲಿ, ಅದು ಆಚೆ ಆಗ್ತಾ ಇದೆ ಅಂತ ಹೇಳ್ತೀವಿ, ಅಥವಾ ಇನ್ನೊಂದೇನೋ ಇಂಬ್ಯಾಲೆನ್ಸ್ ಆಗಿದೆ ಅದಕ್ಕೆ ನೋಡಿ ರ್ಯಾಷಸ್ ಥರ ತೋರಿಸ್ಕೊಳ್ತಾ ಇದೆ ಅಂತ ಹೇಳ್ತೀವಿ ಅಲ್ವಾ? It is trying to throw out physical level. ಅದೇ ಥರ ಇಮೋಷ್ನಲ್ ಲೆವೆಲಲ್ಲೂ ಕೂಡ ನಮ್ಮ ಸ್ಟ್ರೆಸ್ ಮತ್ತು ಆಂಗ್ಸೈಟಿ, ಆ ಒಂದು ಒತ್ತಡ ಏನಿದೆ ಅದು ಆಚೆ ಹಾಕಬೇಕು ಅಂತ ಸ್ಟ್ರೆಸ್ಸನ್ನು ರಿಲೀಸ್ ಮಾಡದೇ ಇದ್ದಾಗ ಮನೇಲಿರೋ ಹೆಂಡತಿ ಮಕ್ಕಳ ಮೇಲೆ, ಅಪ್ಪ ಅಮ್ಮನ ಮೇಲೆ, ಸೊಸೆ ಅತ್ತೆ ಮೇಲೆ ಠಕಾರಂತ ಆ ಜಗಳ ಟ್ರಿಗರ್ ಆಗೋಗುತ್ತೆ. ಸೊ ಮನೇಲಿರೋ ಜಗಳ ನಿಯಂತ್ರಣ ಮಾಡೋದು ಎಷ್ಟು ಮುಖ್ಯ ಅಂತ ತಿಳ್ಕೊಂಡ್ಮೇಲೆ ಈ ಸ್ಟ್ರೆಸ್ಸನ್ನ ನಿಯಂತ್ರಣ ಮಾಡ್ಕೊಳ್ಳಿಪ್ಪ ಎಲ್ಲರೂ, ದಯವಿಟ್ಟು ಅದಕ್ಕೆ ಟೈಮ್ ತಗೊಳ್ಳಿ. ಎರಡನೇದು ನಾನಾಗಲೇ ಹೇಳಿದೆ, ಅನ್ರಿಸಾಲ್ವ್ಡ್ ಪಾಸ್ಟ್ ಇಶ್ಯೂ. ತುಂಬ ಜನರ ಮನೆಯಲ್ಲಿ ಜಗಳಗಳಿಗೆ ಇದೇ ಕಾರಣ. ಅಂದರೆ ನಾನು ನಿನಗೆ ಈ ಕೋರ್ಸ್ ಮಾಡಬೇಕು ಅಂತ ಫೀಸ್ ಕೇಳಿದೆ, ನೀನು ಕೊಡಲಿಲ್ಲ, ಅದೇ ತಂಗಿಗೆ ನೀನು ಫಾರಿನ್ ಕಳಿಸ್ದೆ, ಇದು ರಿಸಾಲ್ವ್ ಆಗಿಲ್ಲ, ಅಪ್ಪ ಅದಕ್ಕೆ ಕ್ಲಾರಿಟಿ ಕೊಟ್ಟಿಲ್ಲ, ಮಗ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ, ಸರಿ ಅದನ್ನು ಆ ಟೈಮಲ್ಲಿ ಏನೋ ಹಾಗೆ ಸಮಜಾಯಿಷಿ ಮಾಡಿ ಮುಗಿಸಿದ್ರು. 6 ವರ್ಷ ಆದಮೇಲೂ ಮಗನಿಗೆ ಅದೇ ಓಡ್ತಾ ಇದೆ. ಯಾಕಂದರೆ ಅವನಿಗೆ ತಂಗಿಗಿಂತ ಈಗ ಕಮ್ಮಿ ಸಂಬಳ ಬರ್ತಾ ಇರೋದ್ರಿಂದ ಆ ಕೋಪವನ್ನು ಅಪ್ಪನ ಮೇಲೆ, ಅಪ್ಪ ಕೂತ್ರು ತಪ್ಪು, ನಿಂತರು ತಪ್ಪು, ಮಾತಾಡಿದ್ರು ತಪ್ಪು, ಊಟ ಮಾಡಿದ್ರು ತಪ್ಪು, ಮಾಡದೇ ಇದ್ರು ತಪ್ಪು ಅನ್ನೋ ಹಾಗೆ ಪದೇ ಪದೇ ಹಾಕ್ತಾನೆ. ಆಗ ಅವ್ರ ತಂದೆಗೆ ಅನ್ನಿಸ್ತಿರುತ್ತೆ, ಏನಪ್ಪ ಇವನು ಹೀಗಾಡ್ತಾ ಇದ್ದಾನೆ, ಏನಾಯ್ತು ಇವನಿಗೆ ಅಂತ. ಆದರೆ ತನ್ನ ಸುಪ್ತ ಮನಸ್ಸಿನಲ್ಲೇ ಈ ಅನ್ರೆಸಾಲ್ವ್ಡ್ ಇಶ್ಯೂ ಇದೆ ಅಂತಾನೆ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಬಟ್ ಸಮಾಧಾನವಾಗಿ ಕೂತು ಯೋಚನೆ ಮಾಡಿದ್ರೆ ಅಪ್ಪನ ಮೇಲೆ ಈ ವಿಚಾರಗಳಿಗೆಲ್ಲ ಕೋಪ ಇದೆ ಅನ್ನೋ ಒಂದು ಪಟ್ಟಿಯನ್ನು ಮಾಡಿ ಇದರ್ ಅವ್ರನ್ನ ಸಂಪೂರ್ಣವಾಗಿ ಕ್ಷಮಿಸ್ಬಿಡಿ, ಅಥವಾ ಕೂತು ಮಾತಾಡಿ, ಅಥವಾ ನಿಮಗೆ ಅದಕ್ಕೆ ನ್ಯಾಯ ಹೇಗೆ ಸಿಗಬೇಕು ಅಂತ ಅನ್ಸುತ್ತೋ ಆ ರೀತಿ ಆ್ಯಕ್ಷನ್ಸ್ ತಗೊಳ್ಳಿ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿನಿಂದ ಅದನ್ನು ಬಿಡುಗಡೆ ಮಾಡುವಂತಹ ಕಲೆಯನ್ನು ಕಲೀಲೇಬೇಕು. ಕ್ಷಮೆ ಅದಕ್ಕೆ ಒಂದು ಇಂಪಾರ್ಟೆಂಟ್ ಬುನಾದಿ ಆಗುತ್ತೆ. ಬಟ್ ಅದನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ನಿಮಗೆ ಅವ್ರು ಹಾಗೆ ಮಾಡಿದ್ರು ಹಾಗೆ ಮಾಡಿದ್ರು ಅನ್ನೋದು ಎಲ್ಲದರಲ್ಲೂ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ ಅಲ್ಲಿಂದ ನಿಮ್ಮ ರಿಲೇಷನ್ಶಿಪ್ ಗ್ರಾಫು, ಪೀಸ್ ಗ್ರಾಫು ಕೆಳಗಡೆ ಹೋಗುತ್ತೆ ಹೊರತು ಆ ಇಶ್ಯೂನ ರಿಸಾಲ್ವ್ ಮಾಡ್ಕೊಳ್ದೆ ಲಾಕ್ ಮಾಡ್ಕೊಂಡು ಇಟ್ಕೊಂಡ್ರೆ ಹಿಂಗೆ ಮಾಡಿಬಿಟ್ರು ಗೊತ್ತಾ ಅಂತ ಅದೇನು ನಿಮಗೆ ಇಂಪ್ರೂವ್ಮೆಂಟ್ ಕಡೆ ಅಂತೂ ಕರ್ಕೊಂಡು ಹೋಗೋದಿಲ್ಲ. ಆದ್ದರಿಂದ ಅನ್ರಿಸಾಲ್ವ್ಡ್ ಇಶ್ಯೂ ಎಷ್ಟೋ ಸರಿ, ಯಾಕಂದರೆ ಕೆಲವು ಸತಿ ನನ್ನ ಗಂಡ ಮಾರ್ಕೆಟ್ಗೆ ಹೋಗಿ ಇಷ್ಟೊತ್ತು ಬಂದಿಲ್ಲ ಅಂತ ನನ್ನನ್ನು 2 ಅವರ್ ಆಚೆ ನಿಲ್ಲಿಸ್ಬಿಟ್ಟಿದ್ರು, ಅನ್ರಿಸಾಲ್ವ್ಡ್, ಅದನ್ನು ನಾನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ, ಅವ್ರಿಗೆ ಯಾವುದೋ ಒಂದು ಕಾಲ್ ಬಂದಿತ್ತು, ಅವರು ಏನೇನೋ ಮಾತಾಡ್ತಾ ಇದ್ರು, ಅದು ಏನು ಅಂತ ನನಗೆ ಅದು ಕ್ಲಾರಿಟಿ ಸಿಗಲಿಲ್ಲ. ಈ ಥರ ಎಷ್ಟೋ ವಿಚಾರಗಳು, ಇನ್ಫ್ಯಾಕ್ಟ್ ಈ ಥರದ ವಿಚಾರಗಳೆಲ್ಲ ಕಾಯಿಲೆಗಳನ್ನು ಕ್ರಿಯೇಟ್ ಮಾಡಿಬಿಡುತ್ತೆ ಮನಸ್ಸಲ್ಲೇ ಇಟ್ಕೊಂಡು. ಬಟ್ ಯೂಶಲಿ ತದನಂತರ ಗಂಡ ಚೇಂಜ್ ಆದಾಗ್ಲೂ ವಿಪರೀತವಾಗಿ ಇರಿಟಬಿಲಿಟಿಯನ್ನು ಹೆಂಡತಿ ತೋರಿಸ್ತಾ ಇರ್ತಾರೆ. ಸೊ ನಿಮ್ಮ ಕಡೆ ಯಾರಾದರೂ ಆ ಥರ ಕೋಪ ತೋರಿಸ್ತಿದ್ದಾರೆ, ಜಗಳಕ್ಕೆ ಟ್ರಿಗರ್ ಮಾಡ್ತಿದ್ದಾರೆ ರಿಪಿಟೇಟಿವ್ ಆಗಿ ಅಂದರೆ ಖಂಡಿತ ನೀವೇ ಕೂತು ಏನಾದರೂ ಅನ್ರಿಸಾಲ್ವ್ಡ್ ಇಶ್ಯೂಸ್ ಇದೆಯಾ ನಿನ್ನ ಮೈಂಡಲ್ಲಿ ಪೆಂಟಪ್ ಆಗಿರೋದು ಅಂತ ಕೇಳಿ ನೀವೇ ಅದನ್ನು ಅದ್ರ ಮೇಲೆ ವರ್ಕ್ ಮಾಡಬೇಕಾಗತ್ತೆ. ಇದು ಮನೆಯಲ್ಲಿರೋ ದುಷ್ಟಶಕ್ತಿ ಇನ್ನೊಂದು ಮತ್ತೊಂದು ಎಲ್ಲ ಎನರ್ಜಿಗಿಂತ ಜಾಸ್ತಿ ತೊಂದರೆ ಕೊಡುವಂಥದ್ದು, ದಯವಿಟ್ಟು ಗಮನಿಸಿ. ಇನ್ನು ಮೂರನೇದು ನಾನು ಆಗಲೇ ಹೇಳಿದ್ದು ಈಗೋ. ಇದನ್ನಂತೂ ಯಾರೂ ಒಪ್ಕೊಳ್ಳಲ್ಲ, ನನಗೆ ಈಗೋ ಇಲ್ಲ ಅಂತ ಹೇಳ್ಬಿಡ್ತಾರೆ. <laughs> ಎಸ್, ಒಪ್ಕೊಳ್ಳದೆ ಇದ್ದರೆ ಅದು ಈಗೋನೇ, ಅದು ಬೇರೆ ಪ್ರಶ್ನೆ. ಸೊ ಯಾವ ಥರ ಈಗೋ? ಯಾರು ಜಾಸ್ತಿ ಪವರ್ಫುಲ್ ಮನೆಯಲ್ಲಿ? ಯೂಶಲಿ ಬ್ರೆಡ್ ವಿನರ್ಗಳಿಗೆ ಸಿಕ್ಕಾಪಟ್ಟೆ ಇರುತ್ತೆ. ಅಂದರೆ ಏನೋ ದುಡ್ಡು ತಂದು ಹಾಕೋರ್ಗೆ, ನಾನು ದುಡ್ಡು ತಂದು ಹಾಕೋದ್ರಿಂದ ನಾನು ಈ ಮನೇಲಿ ಪವರು ಅಂತ. ಸೊ ನನ್ನ ಅಥಾರಿಟಿ, ನನ್ನ ಪವರ್ ನಡಿಬೇಕು, ಅದ್ರ ವಿರುದ್ಧವಾಗಿ ಇವರೇನೋ ಹೇಳೋದು ನಡಿಬಾರ್ದು. ಅದಕ್ಕೆ ಎಷ್ಟೋ ಜನ ಗಂಡಂದಿರು ಹೆಂಡತಿಯರು ಇದನ್ನು ಮಾಡಬೇಡಿ ಅಂದರೂ ಮಾಡ್ತಾರೆ, ಮಾಡಿ ಅಂದರೆ ಮಾಡಲ್ಲ, ಯಾಕೆ ನೀನು ಹೇಳೋದೇನು ಅಂತ ಉಲ್ಟಾ ಮಾಡ್ತಾರೆ. ಯಾಕಂದರೆ my power should be first exhibited there, ಇಲ್ಲ ನಾನು ಪವರ್ಲೆಸ್ ಆಗಿಬಿಡ್ತೀನಿ ಅಂತ. ಸೊ ಇದು ಆಧ್ಯಾತ್ಮಿಕವಾಗಿ ಇದು ದೊಡ್ಡದಾಗಿ ನಾ ಹೇಳ್ತಾ ಹೋಗ್ಬೋದು, ಇದೊಂದು ರೀತಿಯ ಭ್ರಮೆ ಇದು. ಬಟ್ ಆ ಈಗೋಯಿಂದಾನೇ ನಾವು ಎಷ್ಟೋ ಸಾರಿ ಜಗಳವನ್ನು ಟ್ರಿಗರ್ ಮಾಡ್ತೀವಿ. ನಾನು ಉತ್ತಮ ಅಲ್ಲ ಅಂತ ಹೇಳೋಕ್ಕೆ ನೀನು ಯಾರು, ನೀನು ಹೇಗೆ ಡಿಸಿಷನ್ ತೊಗೊಳ್ತೀಯಾ, ಅಥವಾ ನಿನ್ನಿಂದ ಇದು ಹೇಗೆ ಆಗತ್ತೆ, ಈ ಥರ ಎಷ್ಟೋ ಸತಿ ನಮಗೆ ನಮ್ಮ ಅಹಮಿಂದಾನೇ ಚಿಕ್ಕ ಪುಟ್ಟ ವಿಷಯಕ್ಕೆ, ಎಸ್ಪೆಷಲಿ ಹಬ್ಬ ಹರಿದಿನಗಳಲ್ಲಿ, ಸೆಲೆಬ್ರೇಷನ್ಗಳಲ್ಲಿ ವಿಪರೀತವಾದ ಜಗಳಗಳು ನಡೆದು ಹೋಗುತ್ತೆ. ಸೊ ಈಗೋ ಮೇಲೆ ಪ್ರತಿಯೊಬ್ಬ ವ್ಯಕ್ತಿನೂ ವರ್ಕ್ ಮಾಡಬೇಕು. ಆ ಪವರ್, ಆ ಅಥಾರಿಟಿ ನನಗೆ ಸಿಗಬೇಕು ಅನ್ನೋದು. ಮೊನ್ನೆ ತಾನೇ ಒಬ್ರು ಕ್ಲೈಂಟ್ ಬಂದಿದ್ರು, ತಮ್ಮಂಗೆ ತುಂಬ ಹೊಡಿತಾಳೆ ಮೇಡಮ್, ಸ್ವಲ್ಪ ಬುದ್ಧಿ ಹೇಳಿ ಅಂತ ಅವ್ರ ಅಮ್ಮ ಹೇಳ್ತಾ ಇದ್ರು. ಯಾಕಮ್ಮ ಅಂತ ಕೇಳಿದ್ರೆ, ನನ್ನ ತಮ್ಮ ಅವನು, ನಾನು ಹೇಳ್ದಂಗೆ ಕೇಳಬೇಕು, ಹೊಡೆದ್ರೆ ಹೊಡೆಸ್ಕೋಬೇಕು ಅಂತ ಹೇಳಿ ನೋಡಿ. ಆ ಒಂದು ಅದಕ್ಕೆ 10 ವರ್ಷ, ಅದ್ರ ತಮ್ಮಂಗೆ ಏನೊಂದು 3-4 ವರ್ಷನೇನೋ, ಆ ಮಗುಗೆ ಎಷ್ಟು ಒಂದು ತನಗೆ ಗೊತ್ತಿಲ್ಲದೆ ಈಗೋ ಅಥವಾ ಪವರ್ ಆಫ್ ಅಥಾರಿಟಿ ಬೇಕು ಅನ್ನೋದು ಇರುತ್ತೆ ನೋಡಿ. ಸೊ ಅದರಿಂದ ಇದನ್ನು ನಾವು ಡ್ರಾಪ್ ಮಾಡಬೇಕು. ಅದಕ್ಕೆ ನಮಗೆ ಆಧ್ಯಾತ್ಮಿಕ ಚಿಂತನೆಗಳು ತುಂಬ ಸಹಾಯ ಮಾಡೋದು. ಮನೇಲಿ ಅವಾಗಿನ ಕಾಲದಲ್ಲಿ ಸಂಜೆ ಆದರೆ ರಾಮಾಯಣ ಮಹಾಭಾರತಗಳನ್ನು ಓದ್ತಾ ಇದ್ರು, ಸಾಧು ಸಂತರ ಪ್ರವಚನಗಳನ್ನ ಕೇಳ್ತಾ ಇದ್ರು, ಇದನ್ನು ಡ್ರಾಪ್ ಮಾಡೋಕ್ಕೆ ಸಹಾಯ ಆಗ್ತಾ ಇತ್ತು. ಇವಾಗೆಲ್ಲ ಅದು ಎಲ್ಲಿದೆ? ಅದರಿಂದ ಆ ಈಗೋನ ಇದೆ ಅನ್ನೋದೇ ಗೊತ್ತಿಲ್ಲದೆ ಎಲ್ಲರೂ ಕಿತ್ತಾಡ್ತಾ ಇರ್ತಾರೆ ಅಷ್ಟೆ. ಇನ್ನು ನಾಲ್ಕನೇದು ನಾನು ಹೇಳಿದ್ದು ರೆಸ್ಪೆಕ್ಟ್. ಇಲ್ಲಿ ವಿಪರೀತವಾಗಿ ಇಲ್ಲದೆ ಇರೋ ರೆಸ್ಪೆಕ್ಟನ್ನು ಪಡ್ಕೊಳ್ಳೋಕ್ಕೆ ಟ್ರೈ ಮಾಡೋದು ಮತ್ತೆ ಈಗೋ ಕ್ಯಾಟಗರಿಗೆ ಹೋಗುತ್ತೆ. ಆದರೆ ಒಂದು ಮನೇಲಿರೋರಿಗೆ ಉದಾಹರಣೆ, ಬೆಸ್ಟ್ ಎಕ್ಸಾಂಪಲ್ ಹೌಸ್ ವೈಫಿಗೆ ಒಂದು ಬೇಸಿಕ್ ರೆಸ್ಪೆಕ್ಟ್ ಸಿಗಲೇಬೇಕಾಗತ್ತೆ. ಅಥವಾ ಒಂದು ಚಿಕ್ಕ ಮಗುಗೆ, ನಾನು ಎಷ್ಟೋ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅದಕ್ಕೆ ವಯಸ್ಸು ಚಿಕ್ಕದು ಅಂದ ತಕ್ಷಣ ತುಂಬ ಹೀನಾಯವಾಗಿ ನಡ್ಕೊಳ್ಳೋದು, ಯಾವಾಗಲೂ ನಿನ್ನ ಹೊಡಿತೀನಿ ಹಾಗೆ ಹೀಗೆ, ನಾ ಹೇಳ್ದಂಗೆ ನೀನು ಕೇಳು ಅಂತ ಹೇಳೋದು, ಅಥವಾ ನೀನೇನು ಪೆದ್ದಿ ಮನೇಲಿ ಬಿದ್ದಿದ್ಯಾ, ನೀನು ದಡ್ಡಿಗೇನು ಅದೆಲ್ಲ ಅಂತ ಹೇಳೋದು, ಈ ಥರ ತುಂಬ ಡಿಸ್ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಂಡಾಗ ಒಳಗಡೆ ನನಗೆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಅನ್ನೋ ಫ್ರಸ್ಟ್ರೇಷನ್ ಕೂಡ ಎದುರುಗಡೆ ಅವ್ರ ಮೇಲೆ ತುಂಬ ಜಾಸ್ತಿ ಒಂದು ಫೈಟ್ಸನ್ನು ಟ್ರಿಗರ್ ಮಾಡುತ್ತೆ. ಡಿಮಾಂಡಿಂಗ್ ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್ ಇದು, ದಯವಿಟ್ಟು ಗಮನಿಸಿ ಅದನ್ನು. ಸೊ ಕೊಡ್ತಾ ಇಲ್ಲ ಅಂದರೆ ಕೊಡಿ, ಸಿಗ್ತಾ ಇಲ್ಲ ಅಂದರೆ ಕೇಳಿ, ಅಥವಾ ಅದನ್ನು ಡ್ರಾಪ್ ಮಾಡಿಬಿಡಿ, ಇವ್ರು ರೆಸ್ಪೆಕ್ಟ್ ಕೊಟ್ಟು ಬಿಟ್ಟು ನನಗೇನಾಗಬೇಕಾಗಿದೆ ಅಂತ. ಬಟ್ ನನ್ನ ಪ್ರಕಾರ ಒಂದು ಸ್ವಲ್ಪ ಆದರೂ ನಿಮಗೆ ರೆಸ್ಪೆಕ್ಟ್ ಬೇಸಿಕ್ ಲೆವೆಲ್ದು ಸಿಗಬೇಕು ಅನ್ನೋದಕ್ಕೆ ನೀವು ನಿಂತ್ಕೋಬೇಕಾಗತ್ತೆ. It is very very important. Right. So next aspect, ನಾನು ಮನೇಲಿ ತುಂಬ ಜಗಳಗಳಾಗ್ತಾ ಇದ್ದೋ ಕೇಳಿದ್ದು ತುಂಬ ಇದು ವಿಚಿತ್ರ ಅನ್ಸುತ್ತೆ, ಕೆಲವ್ರಿಗೆ ಅರ್ಥನೇ ಆಗಿರಲ್ಲ. Need of love. For example, ಅಪ್ಪ ತುಂಬ ಬ್ಯುಸಿ ಇದ್ರು, ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ಲು, ಮಗುಗೆ ಅಟೆನ್ಷನ್ ಕೊಟ್ಟಿಲ್ಲ, ಅದ್ರದ್ದು ಚಿಕ್ಕದು ಯಾವುದೋ ಸರ್ಟಿಫಿಕೇಶನ್ ನೋಡಿ ಬೆಂತಟ್ಟಿಲ್ಲ, ಅಥವಾ ಮೊನ್ನೆ ಮಾರ್ಕ್ಸ್ ಬಂತು ಅದ್ರ ಕೇಳಿಲ್ಲ ಅಂತಂದ್ರೆ, ಅಥವಾ ಬೇಸಿಕಲಿ ಪ್ರೀತಿ ಕೊಟ್ಟಿಲ್ಲ ಅಂದ್ರೆ, ದೊಡ್ಡದಾಗ್ತಾ ಆಗ್ತಾ ಆ ಪ್ರೀತಿಯ ಕೊರತೆ, ಆ ಖಾಲಿ ಪಾತ್ರೆ, ಇದನ್ನ ಸುಮಾರು ಸತಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಇಟ್ಕೊಂಡಾಗ ಆ ಒಂದು ಪ್ರೀತಿ ಸಿಕ್ಕಿಲ್ಲ, ಅಟ್ಲೀಸ್ಟ್ ಈ ಜಗಳದಲ್ಲಿ ಅಟೆನ್ಷನ್ನ, ಈ ಫ್ರಸ್ಟ್ರೇಷನ್ ಅಟೆನ್ಷನ್ನ ತಗೊಳ್ಳಲ್ಲ ಅಂತ ಹೇಳಿ ತುಂಬಾ ಜಾಸ್ತಿ ಜಗಳಗಳನ್ನ ಮನೆಯವರು ಟ್ರಿಗರ್ ಮಾಡ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಕೋಪ ಅಸಮಾಧಾನ ಪ್ರೀತಿಯ ಬೇಡಿಕೆಯಿಂದ ಬರ್ತಾ ಇದೆ ಅಂತ, ಎಸ್ಪೆಷಲಿ ಗಂಡ ಹೆಂಡತಿಯರ ನಡುವೆ. ಸೊ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಆ ಥರ ಮಾಡ್ತಾ ಇದ್ರೆ, ಓ ನೀನ್ ಕೊಬ್ಬು ಜಾಸ್ತಿ, ನೀನ್ ಬದಲಾಗ್ಬಿಟ್ಟಿದ್ಯಾ, ನೀನ್ ಹಾಗೆ ಹೀಗೆ ಅನ್ನೋದಕ್ಕಿಂತ, ಹೌದು ಇಷ್ಟು ವರ್ಷ ಅಥವಾ ಬಾಣ್ತಿ ಇದ್ದಾಗ ನನ್ನ ಹೆಂಡತಿಗೆ ಪ್ರೀತಿ ಕೊಟ್ಟಿಲ್ಲ, ಬಸ್ರಿ ಇದ್ದಾಗ ಸರಿಯಾಗಿ ನೋಡ್ಕೊಂಡಿಲ್ಲ, ಮಗುಗೆ ಅಟೆನ್ಷನ್ ಕೊಟ್ಟಿಲ್ಲ, ಅದಕ್ಕೆ ಹಿಂಗೆ ನಡ್ಕೊಳ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆ ಪ್ರೀತಿಯನ್ನ ಭರಿಸುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿ. ಆ್ಯಂಡ್ ಈಗ ನಾವು ವಾಪಸ್ಸು ಪಾಸ್ಟಿಗೆ ಹೋಗೋಕ್ಕಾಗಲ್ಲ ಆ ಪ್ರೀತಿ ಕೊಡೋಕ್ಕೆ, ಏನು ಮಾಡಬಹುದು? ಒಂದು ವಾಯ್ಸ್ ನೋಟ್ ಕಳಿಸ್ಬೋದು, ಒಂದು ಪ್ರೀತಿಯ ಪತ್ರ ಬರಿಬಹುದು, ಒಂದು ಅಪಾಲಜಿ ಕೇಳಬಹುದು, ಒಂದು ಡಿನ್ನರ್ ಕರ್ಕೊಂಡು ಹೋಗಿ ಈ ಥರ ಆಗೋಗಿದೆ ಬಟ್ ಇನ್ಮೇಲೆ ನಾನು ಅಟೆನ್ಷನ್ ಪ್ರೀತಿ ಕೊಡ್ತೀನಿ ಅನ್ನುವಂಥ ಒಂದು ಆ ಒಂದು ಓಪನ್ನೆಸ್ನಲ್ಲಿ ಆ ಲವ್ನ ಹೆಚ್ಚು ಮಾಡ್ಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡಬಹುದಾಗಿದೆ. ಸೊ ಪ್ರೀತಿಯ ಕೊರತೆ ಎಷ್ಟೋ ಮನೆಗಳಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅನ್ನೋ ರೇಂಜ್ಗೆ ಜಗಳಗಳನ್ನ ಮಾಡಿಸುತ್ತೆ. ಆ್ಯಂಡ್ ನಿಮ್ಗೆ ವಿಚಿತ್ರ ಅನ್ನಿಸ್ಬೋದು, ಅಪ್ಪ ಅಮ್ಮನಿಗೆ ಸರಿಯಾಗಿ ಪ್ರೀತಿ ಕೊಡ್ತಾ ಇಲ್ಲ ಅಂದ್ರೂ ಮಗು ಬೆಳೀತಾ ಬೆಳೀತಾ ತುಂಬಾ ಜಗಳ ಟ್ಯಾಂಟ್ರಮ್ಸ್ ಕ್ರಿಯೇಟ್ ಮಾಡುತ್ತೆ. So don't take any relationship for granted if you are staying under one roof. That is very important. ಇನ್ನು ಎನರ್ಜಿ ಸಕ್ ಮಾಡೋದು, ಕೆಲವು ವರ್ಷಗಳ ಹಿಂದೆ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ತುಂಬ ವೈರಲ್ ಆಗಿತ್ತು ಕೂಡ, ಯಾರಾದರೂ ನಿಮ್ಮ ಎನರ್ಜಿಯನ್ನು ಸಕ್ ಮಾಡ್ತಾ ಇದ್ದಾರಾ ಅಂತ. ಸೊ ಈ ಮಾಹಿತಿ ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಮಾನಸಿಕವಾಗಿ ತೊಂದರೆ ಇರೋರು, ತನ್ನ ಬ್ರೈನಲ್ಲೇ ಏನೋ ಒಂದು ಸೈಕಲಾಜಿಕಲ್ ಇಶ್ಯೂ ಇರೋರು, ಅಥವಾ ವಿಪರೀತವಾಗಿ ಇಮೋಷ್ನಲಿ ಲೋ ಇರೋರು, ತುಂಬ ನೆಗೆಟಿವಿಟಿ ಇರೋರು, ಎದುರುಗಡೆ ಇರೋರಿಂದ ಹೇಗಾದ್ರೂ ಮಾಡಿ ಅಟೆನ್ಷನ್ ತಗೊಂಡು ಅವ್ರ ಎನರ್ಜಿಯನ್ನು ಹೀರ್ಕೊಳ್ತಾ ಇರ್ತಾರೆ. ಕಿರ್ಚಾಡಿ, ರೇಗಾಡಿ, ಜೋರ್ ಜೋರ್ ಗಲಾಟೆಗಳನ್ನ ಮಾಡಿ ಹಾಗಾದ್ರೂ ಬರೆಸ್ಕೊಳ್ತಾ ಇರ್ತಾರೆ. ಯಾಕಂದ್ರೆ ಅವರಲ್ಲಿ ಎನರ್ಜಿಯ ಕೊರತೆ ಇರುತ್ತೆ, ಎನರ್ಜಿ ಸೋರಿಕೆ ಆಗ್ತಾ ಇರುತ್ತೆ.
ಆಗ ಆ ಎನರ್ಜಿನ ಭರಿಸ್ಕೊಳ್ಳೋದು ಬರಲ್ಲ, ಅಷ್ಟು ಮೆಚ್ಯೂರಿಟಿ ಇಲ್ಲ, ಅಷ್ಟು ಸೌಜನ್ಯ ಇಲ್ಲ. ಅದರಿಂದ ಎದುರುಗಡೆ ಅವ್ರದ್ದು ಈಗ ನನಗೆ ತಿನ್ನಕ್ಕಿಲ್ಲ ಅಂದ್ರೆ ಕೆಲವ್ರು ಏನು ಮಾಡ್ತಾರೆ, ಪಕ್ಕದವ್ರದ್ದು ಕಿತ್ಕೊಂಡು ತಿನ್ನಕ್ಕೆ ಹೋಗ್ತಾರಲ್ಲ, ಆ ಥರದ ಕೆಲಸ ನಡೀತಾ ಇರೋದ್ರಿಂದ ಕೂಡ ತುಂಬ ಮನೆಗಳಲ್ಲಿ ವಿಪರೀತ ಜಗಳಗಳು ಆಗ್ತಾ ಇರುತ್ತೆ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ತುಂಬ ಸರಿ ಏನಾಗುತ್ತೆ ಅಂದರೆ ನೆಗೆಟಿವಿಟಿಯನ್ನು ಪಾಸ್ ಮಾಡ್ತೀವಿ. ಅಂದರೆ ಆಫೀಸಲ್ಲಿ ಯಾರೋ ಬೈದಿರ್ತಾರೆ, ತುಂಬ ಬೇಜಾರಾಗಿರುತ್ತೆ, ಫ್ರಸ್ಟ್ರೇಷನ್, ಕೋಪ ಇರುತ್ತೆ. ವಾಪಸ್ ಮ್ಯಾನೇಜರ್ಗೆ ಬೈದರೆ ಅವ್ರ ಕೆಲಸದಿಂದ ತೆಗೆದು ಬಿಡ್ತಾರೆ. ಸೊ ಅದನ್ನು ಹಾಗೆ ಕ್ಯಾರಿ ಮಾಡ್ಕೊಂಡು ಬರ್ತಾರೆ. ಮನೇಲಿ ಯಾರು ಸಿಗ್ತಾರೆ ಬಕ್ರಗಳು, ಪಂಚಿಂಗ್ ಬ್ಯಾಗ್ ಥರ, ನಾನು ಬೈದ್ರು ಬೈಸ್ಕೊಳ್ಳೋರು, ವಯಸ್ಸಾಗಿರೋ ಅಮ್ಮನೋ ಹೆಂಡ್ತಿನೋ ಮಗುನೋ ತಗೋ ಅಲ್ಲಿ ತೊಗೊಂಡು ಬಂದು ಬಿಸಾಕ್ತಾರೆ. ಅಂದರೆ ಲಿಟ್ರಲಿ ಆ ಬ್ಯಾಗೇಜ್ನ ಹೀಗೆ ಕ್ಯಾರಿ ಮಾಡ್ಕೊಂಡು ಬಂದು ಅಪ್ಪ ತಗೋ ಅಂತ ಇವ್ರ ಮೇಲೆ ಹಾಕ್ಕೊಳ್ಳೋದು. ಎಷ್ಟೋ ಸತಿ ಫೋನ್ ಕಾಲ್ಗಳಲ್ಲಿ ಇದು ನಡೀತಾ ಇರುತ್ತೆ. ಅಂದರೆ ಯಾರೋ ಬೈದಿರ್ತಾರೆ, ಅದನ್ನು ಹತ್ಕೊಂಡು ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಫೋನ್ ಕಾಲಲ್ಲಿ ಇನ್ನೊಬ್ರಿಗೆ ಪಾಸ್ ಮಾಡ್ತಾರೆ. ಆ ಫ್ರಸ್ಟ್ರೇಷನ್ನ ಫೋನ್ ರಿಸೀವ್ ಮಾಡಿರೋರು, ಈ ಇನ್ಫಾರ್ಮೇಷನ್ ತೊಗೊಂಡಿರೋರು ಇನ್ನೊಬ್ರಿಗೆ ಪಾಸ್ ಮಾಡ್ತಾರೆ. ಆ ಥರ ಪಾಸ್ ಹಾಕ್ಕೊಂಡೇ ಹೋಗ್ತಾ ಇರುತ್ತೆ. Very very unfortunate. ನಾವು ಕಸನ ಒಬ್ಬರಿಂದ ಒಬ್ರ ಮನೆಗೆ, ನಮ್ಮ ಮನೇಲಿ ಕಸ ಬೇಡ ಅಂತ ಕೆಲವ್ರು ಕದ್ದು ಮುಚ್ಚಿ ಬೇರೆಯವ್ರ ಮನೆಗೆ ಇಟ್ಬಿಡ್ತಾರಲ್ಲ ಕಸ, ಆ ಥರ ಕೆಲಸನೂ ಮಾಡ್ತಾ ಇರ್ತಾರೆ. ಆಗಲೂ ಕೂಡ ತುಂಬ ಜಗಳಗಳು ಮನೆಯಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಆ್ಯಂಡ್ ಎಂಟನೇದು ತುಂಬ ಮುಖ್ಯ, ಹಳೆಯ ಜಗಳದ ಎನರ್ಜಿ ಸ್ಟಕ್ ಆಗಿರ್ಬೋದು ಮನೆಯಲ್ಲಿ, ಅಥವಾ ಹಳೆಯ ಅಸಮಾಧಾನಗಳು ಬ್ಲಾಕೇಜ್ ಆಗಿ ಕ್ರಿಯೇಟ್ ಆದಾಗ ಗೊತ್ತಿಲ್ಲದೆ ಹಾಗೆ ಟಕ್ಕನ್ ಪ್ರಚೋದನೆ ಆಗೋಗುತ್ತೆ. ಅಂದರೆ ಈಗ ತುಂಬ ಜಗಳ ಆಡ್ತಾ ಇದ್ರಿ, ಇವಾಗ ಸ್ವಲ್ಪ ಸಮಾಧಾನ ಇದೆ, ಬಟ್ ಏನೋ ಅಲ್ಲಿ ಹೋದರೆ ಸಾಕು, ಅಲ್ಲಿ ಒಳಗಡೆ ಹೋದರೆ ಸಾಕು, ಮನೆ ಒಳಗಡೆ ಎಂಟ್ರಾದರೆ ಸಾಕು, ಅಲ್ಲಿ ಕೂತ್ರೆ ಸಾಕು ಟ್ರಿಗರ್ ಆಗುತ್ತೆ ಅಂತ ಹೇಳ್ತಾರೆ. Because ಅದಕ್ಕೆ ಬೇಕಾಗಿರೋ ಕ್ಲಿಯರಿಂಗ್ ಆ್ಯಂಡ್ ಕ್ಲೆನ್ಸಿಂಗ್ ನಡೆದಿರಲ್ಲ. ನಮ್ಮ ಹಳೆಯ ವಿಡಿಯೋಗಳಲ್ಲಿ ಹೌಸ್ ಕ್ಲೆನ್ಸಿಂಗ್ದು ಸಾಕಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ, ದಯವಿಟ್ಟು ಅದನ್ನು ವಾಚ್ ಮಾಡಿ ಕ್ಲೆನ್ಸ್ ಮಾಡಿ. ಅದು ನೀವು ಉಪ್ಪು ನೀರಲ್ಲಿ ಆ ಒಂದು ಮನೆಯನ್ನು ಶುದ್ಧೀಕರಣ ಮಾಡೋದು, ಗಂಜಲ ಯೂಸ್ ಮಾಡೋದಿರಬಹುದು, ಧೂಪ ಹಾಕೋದಿರಬಹುದು, ಮತ್ತೊಂದು ಇನ್ನೊಂದು, ಅಥವಾ ಮೆಡಿಟೇಟಿವ್ ಲೆವೆಲಲ್ಲಿ ಬೆಳಕನ್ನು ಮನೆಗೆ ತುಂಬೋದಿರ್ಬೋದು, ಮನೆಯನ್ನು ಬ್ಲೆಸ್ ಮಾಡೋದಿರಬಹುದು. ನಮ್ಮ ಪಾಸಿಟಿವ್ ಎನರ್ಜಿ ಅಡ್ವಾನ್ಸ್ ವರ್ಕ್ಶಾಪ್ಗಳಲ್ಲಿ ನಾನು ಸಾಕಷ್ಟು ಮೆಥಡ್ಸ್ ಹೌಸ್ ಕ್ಲೆನ್ಸಿಂಗ್ ಹೇಳ್ಕೊಟ್ಟಿರ್ತೇನೆ. ಸೊ ಆಗಾಗ ನಮ್ಮ ಎನರ್ಜಿಯನ್ನು ನಾವು ಕ್ಲೆನ್ಸ್ ಮಾಡಬೇಕು. ಈಗ ಬಚ್ಚಲ ಮನೆಗೆ ಹೋಗ್ತೀವಿ, ಸ್ನಾನ ಮಾಡ್ತಾ ಇರ್ತೀವಿ, 2 ವಾರ ಆದಮೇಲೆ ಬಚ್ಚಲ ಮನೆನ ಕ್ಲೀನ್ ಮಾಡಲಿಲ್ಲ ಅಂದರೆ ನಾವೇ ಕ್ಲೀನ್ ಮಾಡ್ಕೊಳಕ್ಕೆ ಹೋಗೋ ಬಚ್ಚಲ ಮನೆಯೇ ನಮ್ಗೊಂಥರ ಅನ್ಸೋಕೆ ಶುರು ಆಗುತ್ತೆ, ಚಿಚ್ಚಿ ಬಚ್ಚಲ ಮನೆನೇ ಗಲೀಜಾಗಿದೆ ಅಂತ ಅಲ್ವಾ? ಅದೇ ಥರನೇ ಮನೇಲಿರ್ತೀವಿ, ನಮ್ಮ ಗಲೀಜನ್ನ ಎನರ್ಜಿ ಲೆವೆಲಲ್ಲಿ ರಿಲೀಸ್ ಮಾಡ್ತಿರ್ತೀವಿ. ನಮ್ಮ ಕಣ್ಣಿಗೆ ಕಾಣ್ದಿರೋ ಎನರ್ಜಿನ ನಾವು ಕ್ಲೀನ್ ಮಾಡಲಿಲ್ಲ ಅಂದ್ರೆ ಮತ್ತೆ ನಮ್ಗೆ ಆ ಗಲೀಜು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಇದನ್ನು ಇಂಟೆಲಿಜೆಂಟ್ ಆಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಈ ಕಲಹ, ಜಗಳ, ಯುದ್ಧಗಳು, ಬರ್ಡೇ ಪಾರ್ಟಿ ಬಂದರೆ ಜಗಳ, ಹಬ್ಬ ಬಂದರೆ ಜಗಳ, ಕೂತ್ರೆ ಜಗಳ, ನಿಂತ್ರೆ ಜಗಳ. ನೋಡಿ, ಜಗಳ ಮಾಡಿದಾಗ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ, ಆದರೆ ರಿಪಿಟೇಟಿವ್ ಜಗಳ ಮಾಡ್ತಾ ಇದ್ದಾಗ ನಿಮ್ಮ ಮನೆಯ ಎನರ್ಜಿ ಗ್ರಾಫ್, ನಿಮ್ಮ ಮನೆಯ ಮನಸ್ಥಿತಿಯ ಎನರ್ಜಿ ಗ್ರಾಫ್, ನೀವು ಒಳ್ಳೆದನ್ನು ಅಟ್ರಾಕ್ಟ್ ಮಾಡೋ ಗ್ರಾಫ್ ಎಲ್ಲವೂ ಟಪ್ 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 ಅಂತ ಬೀಳ್ತಾ ಹೋಗುತ್ತೆ. ಬೇಕಾದ್ರೆ ಒಂದು 2 ನಿಮಿಷ ಕೂತು ಅನಲೈಸ್ ಮಾಡಿ, ನಿಮ್ಮ ಮನೆಯಲ್ಲೋ ನಿಮ್ಮ ಅಕ್ಕಪಕ್ಕದಲ್ಲೋ ರಿಲೇಟಿವ್ಸ್ ಮನೆಯಲ್ಲೋ ಈ ಥರ ತುಂಬ ವೈಮನಸ್ಸು ಇದ್ದವರು ಹೇಗಿದ್ದಾರೆ ಅಂತ ಗೊತ್ತಾದರೆ ನಿಮಗೆ ಭಯ ಆಗುತ್ತೆ. ಈ ಎನರ್ಜಿ ಕಮ್ಮಿ ಆಗ್ತಾ ಇರೋದ್ರ ಮೇಲೆ ನಾವು ವರ್ಕ್ ಮಾಡಿ ಈ ಕಲಹಗಳನ್ನು ರಿಸಾಲ್ವ್ ಮಾಡ್ಕೊಳ್ಬೇಕು ಅಂತ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಈ ಥರದ್ದು ಏನಾದರೂ ಸಂಗತಿಗಳು ನಿಮ್ಮ ಜೀವನದಲ್ಲಿ ನಡೆದಿದ್ದು ಅದಕ್ಕೆ ನಿಮಗೆ ಅಡ್ವೈಸ್, ಸಜೆಷನ್ ಬೇಕು ಅಂತಂದರೆ ಮೆನ್ಷನ್ ಮಾಡಿ. ಖಂಡಿತ I'll be more than happy to help you and answer back. And yes, ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಗ ನಿಮಗೆ ಈ ಥರದ ಹಲವಾರು ಯೂಸ್ಫುಲ್ ಮಾಹಿತಿ ಔಷಧರಹಿತ ಚಿಕಿತ್ಸೆ ಬಗ್ಗೆ ಸಿಗ್ತಾನೆ ಹೋಗುತ್ತೆ. ಇನ್ನು ನಮ್ಮ ಸಮೃದ್ಧಿ ಕಮ್ಯುನಿಟಿ ಇದೆ, ವಾಟ್ಸಪ್ ಚಾನಲ್ ಇದೆ, ಅದಕ್ಕೂ ಕೂಡ ನೀವು ಜಾಯ್ನ್ ಆಗಬಹುದು. ಅದರ ಡೀಟೇಲ್ಸ್ ಕೂಡ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇದೆ. Thank you so much for watching. ಮುಂದಿನ ಸಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.